ಎಸ್ ಶ್ರೀ ಮಹರ್ಷಿ ವಾಲ್ಮೀಕಿಯವರು ಒಂದು ಸಮುದಾಯಕ್ಕೆ ಸೇರಿದವರಲ್ಲ. ಅವರು ಶ್ರೀ ರಾಮಾಯಣದ ಮೂಲಕ ಇಡೀ ದೇಶದ ಎಲ್ಲ ವರ್ಗದ ಜನರಿಗೂ ಉತ್ತಮ ಸಂದೇಶ ನೀಡಿದ ಮಹಾನ್ ದಾರ್ಶನಿಕ ಅಂತ ದಾವಣಗೆರೆ ವಾಲ್ಮೀಕಿ ಗುರುಪೀಠದ ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮಿ, ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಸೇರಿದಂತೆ ಇನ್ನಿತರೆ ನಾಯಕರುಗಳು ಶ್ರೀ ಮಹರ್ಷಿ ವಾಲ್ಮೀಕಿಯವರ ತತ್ವಾದರ್ಶ ಮತ್ತು ಚಿಂತನೆಗಳ ಗುಣಗಾನ ಮಾಡಿದ್ರು. ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ಚಾಮರಾಜನಗರ ಬೈಪಾಸ್ ರಸ್ತೆಯಲ್ಲಿರುವ ವಾಲ್ಮೀಕಿ ಭವನದಲ್ಲಿ ಶುಕ್ರವಾರ ನಡೆದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಅಡುಗೆ ಮನೆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಶಾಸಕ ದರ್ಶನ್ ಧ್ರುವನಾರಾಯಣ್ ಸೇರಿದಂತೆ ಇನ್ನಿತರೆ ಗಣ್ಯರುಗಳೊಂದಿಗೆ ದೀಪ ಬೆಳಗಿಸಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣವನ್ನ ಶ್ರೀ ಮಹರ್ಷಿ ವಾಲ್ಮೀಕಿ ಅವರು ಮಾಡಿದ್ದಾರೆ. ಸರ್ಕಾರಗಳು ಎಲ್ಲ ಮಹಾತ್ಮರ ಜಯಂತಿಗಳನ್ನ ಆಚರಣೆ ಮಾಡ್ತಾ ಇವೆ. ಶ್ರೀ ವಾಲ್ಮೀಕಿ ನೀತಿಯಿಂದ ಜ್ಯೋತಿಯಾಗಿದ್ದರೆ ನಾಯಕ ಜನಾಂಗದಲ್ಲಿ ಹುಟ್ಟಿದ್ದರೂ ಕೂಡ ಇಡೀ ವಿಶ್ವಕ್ಕೆ ರಾಮಾಯಣ ಮಹಾಗ್ರಂಥವನ್ನ ನೀಡಿದ್ದಾರೆ. ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಅಧಿಕಾರಕ್ಕಾಗಿ ಹೋರಾಡುತ್ತಾನೆ, ತ್ಯಾಗವೇ ನಿಜವಾದ ಧರ್ಮ ಅಂತ ಅಭಿಪ್ರಾಯಪಟ್ರು.
ತನ್ನ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳುವುದರ ಜೊತೆಗೆ ಲೋಕ ಕಲ್ಯಾಣಾರ್ಥಕವಾಗಿ ರಾಮಾಯಣ ಮಹಾಕಾವ್ಯ ರಚನೆ ಮಾಡಿರ್ತಕ್ಕಂಥ ಮಹಾನ್ ದಾರ್ಶನಿಕರ ಜಯಂತಿಯ ಅತ್ಯಂತ ಸಂಭ್ರಮದಿಂದ ತಾವೆಲ್ಲ ಆಚರಣೆ ಮಾಡಿಕೊಳ್ತಾ ಇದ್ದೀವಿ. ಮಹರ್ಷಿ ಸರ್ವಜ್ಞರು ಹೇಳ್ತಾರೆ, ಜಾತಿ ಹೀನನ ಮನೆ ಜ್ಯೋತಿತ ಹೀನವೇ, ಜಾತಿ ವಿಜಾತಿನ ಬೇಡ, ದೇವರ ಜಾತ ಸರ್ವಜ್ಞ ಅಂತ ಹೇಳ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಎಲ್ಲ ಮಹಾತ್ಮರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ನಾಡಿನಲ್ಲಿ ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಮಾಡ್ತಾ ಇದ್ದೀವಿ. ಈ ನಾಡಿನಲ್ಲಿ ನಾಡಪ್ರಭು.
ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಮಾತನಾಡಿ, ಮೇಲು ಕೀಳು ಎಂಬುದು ಸಾವಿರಾರು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಜಗತ್ತು ಮುಂದುವರೆದಿದ್ದರೂ ಈಗಲೂ ಜಾತಿ ವ್ಯವಸ್ಥೆ ಇದೆ. ಜಾತಿ ಭೇದ ಮಾಡುವವರನ್ನ ಖಂಡಿಸಿದರೆ ಮಾತ್ರ ಜಾತಿಯನ್ನ ಹೋಗಲಾಡಿಸಲು ಸಾಧ್ಯ. ವಾಲ್ಮೀಕಿ ಭವನ ನಿರ್ಮಾಣಕ್ಕೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳ ಹಲವು ಮುಖಂಡರ ಕೊಡುಗೆ ಇದೆ. ಭವನ ಒಂದು ವರ್ಗಕ್ಕೆ ಸೀಮಿತಗೊಳಿಸದೆ ಎಲ್ಲ ವರ್ಗದವರಿಗೂ ಕೊಟ್ಟರೆ ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುತ್ತದೆ. ಸಮುದಾಯದ ಜನ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಬೇಕು ಅಂದ್ರು. ಅಲ್ಲದೆ ವಾಲ್ಮೀಕಿ ಸಮುದಾಯ ಭವನಕ್ಕೆ ಎರಡು ಕೋಟಿ ರೂಪಾಯಿ ಅನುದಾನ ಕೇಳಿದ್ದು, ಮೊದಲ ಹಂತದಲ್ಲಿ ಐವತ್ತು ಲಕ್ಷ ರೂಪಾಯಿ ಹಾಗೂ ಎರಡನೇ ಹಂತದಲ್ಲಿ ಒಂದೂವರೆ ಕೋಟಿ ರೂಪಾಯಿ ಅನುದಾನ ನೀಡುವುದಾಗಿ ಘೋಷಿಸಿದ್ರು.
ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ವರ್ಷ ಐವತ್ತು ಲಕ್ಷ ಬಿಡುಗಡೆ ಆಗುತ್ತೆ. ಮುಂದಿನ ವರ್ಷ ಈಗ ಒಂದು ಕೋಟಿ ನಾನು ಅನುದಾನ ಕಳಿಸಿ ಅದನ್ನು ಕೂಡ ಬಿಡುಗಡೆ ಮಾಡ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತೆ ವಾಲ್ಮೀಕಿ ಸಮುದಾಯದವರು ಈಗಲೂ ಕೂಡ ಹಿಂದುಳಿದ ಸಮಾಜ ಸಮುದಾಯದವರು ಅವರು ಸುಮಾರು ಎಷ್ಟು ಏಳು ಪರ್ಸೆಂಟ್ ಜನಸಂಖ್ಯೆ ಇದ್ರೂ ಕೂಡ ಅವರು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಹಾಗಾಗಿ ಸಮಾಜ ಇನ್ನೂ ಮುಂದೆ ಬರಬೇಕಾಗಿದೆ. ರಾಹುಲ್ ಜಾರಕಿಹೊಳಿ ಮಾತನಾಡ್ತಾ ಹೇಳಿದ್ರು, ಸಮಾಜ ಮುಂದೆ ಬರಬೇಕು ಅಂತಂದ್ರೆ ಅದು ಯಾವುದೇ ಸಮಾಜ ಆಗಲಿ, ಸಮುದಾಯ ಇರಲಿ, ಮುಂದೆ ಬರಬೇಕು ಅಂತಂತಂದ್ರೆ ಅದಕ್ಕೆ ಮೊದಲ ಹೆಜ್ಜೆ ಏನಂತಂದ್ರೆ ಶಿಕ್ಷಣ. ಶಿಕ್ಷಣ ಇಲ್ಲದೆ ಯಾವ ಸಮುದಾಯ ಕೂಡ ಉದ್ಧಾರ ಆಗೋಕ್ಕೆ ಸಾಧ್ಯ ಆಗಿಲ್ಲ. ಆ ಹಾಗಾಗಿ ಅಂಬೇಡ್ಕರ್ ಅವರು ಹೇಳಿದ್ರು, ಆ ಮೂರು ಮಂದಿಗಳನ್ನು ನಾವು ಯಾವಾಗ ಕೂಡ ಜ್ಞಾಪಕ ಇಟ್ಕೋಬೇಕು. ಅಂಬೇಡ್ಕರ್ ಯಾವಾಗಲೂ ಹೇಳ್ತಾರೆ, ಯಾವುದೊಂದು ಸಮುದಾಯ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಮೊದಲು ನಾವು ಶಿಕ್ಷಿತರಾಗಬೇಕು, ಸಂಘಟಿತರಾಗಬೇಕು, ನಂತರ ಹೋರಾಟ ಮಾಡಬೇಕು ಅಂತೇಳಿ. ಸೊ ಹಾಗಾಗಿ ಮೊದಲು ಹೆಚ್ಚು ಶಿಕ್ಷಣ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ಇವಾಗ ಆಸ್ತಿ ಕೊಡ್ತಿರಲ್ವೋ ಅದು ಒಳ್ಳೆ ಶಿಕ್ಷಣ ಕೊಡಿ, ಅವರ ಸುಶಿಕ್ಷಿತರನ್ನಾಗಿ ಮಾಡಿ. ಬರೀ ಒಂದು ಬೇಸಿಕ್ ಶಿಕ್ಷಣ ಕೊಟ್ಟರೆ ಮಾತ್ರ ಸಾಲದು, ಬದಲಾಗಿ ಉನ್ನತ ಶಿಕ್ಷಣ ಕೊಟ್ಟು ಉನ್ನತ ಹುದ್ದೆಗಳನ್ನ ಅಲಂಕರಿಸುವಂತೆ ಮಾಡಬೇಕು. ಆಗ ಅವರು ಉನ್ನತ ಹುದ್ದೆಗಳು ಬಂದರೆ ಸಮುದಾಯ ಕೂಡ ಅವರು ಅಭಿವೃದ್ಧಿ ಮಾಡಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸ ಸಮುದಾಯದ ಬಾಂಧವರೆಲ್ಲರೂ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾರೆ. ಮತ್ತೆ ಸಮುದಾಯದ ಅಭಿವೃದ್ಧಿ ಆಗುವ ಜೊತೆಗೆ ರಾಜಕೀಯ ಶಕ್ತಿ ಬೇಕು. ರಾಜಕೀಯ ಶಕ್ತಿ ಬಂತು ಅಂತಂದ್ರೆ ಸಮುದಾಯದಲ್ಲಿ ಯಾರು ಬಡವರು ಇರ್ತಾರೆ, ಯಾರು ಪಾಪ ಅವಕಾಶ ವಂಚಿತರಾಗಿರ್ತಾರೆ, ಅವ್ರುಗಳಿಗೆಲ್ಲ ಅವಕಾಶ ಕೊಡೋಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಜಕೀಯ ಶಕ್ತಿ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕರಾದ Darshan Druvanarayan ಮಾತನಾಡಿ, ಶ್ರೀ ಮಹರ್ಷಿ ವಾಲ್ಮೀಕಿಯವರ ತತ್ವ ಸಿದ್ಧಾಂತಗಳು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ರಾಮಾಯಣ ಮಹಾಕಾವ್ಯ ಇಂದು ಕೂಡ ಜೀವಂತವಾಗಿದೆ. ಅವರ ಆದರ್ಶಗಳನ್ನ ಜೀವನದಲ್ಲಿ ಅಳವಡಿಸಿಕೊಂಡಾಗ ಮಾತ್ರ ಜಯಂತಿಗಳಿಗೆ ಮಹತ್ವ ಬರುತ್ತೆ. ನಂಜನಗೂಡಿನ ವಾಲ್ಮೀಕಿ ಭವನಕ್ಕೆ ಸಾಕಷ್ಟು ಇತಿಹಾಸವಿದೆ. ಎಲ್ಲ ಪಕ್ಷದ ಪ್ರಮುಖರ ಸಹಕಾರದೊಂದಿಗೆ ಇಂದು ಪೂರ್ಣಗೊಂಡಿದ್ದು, ತಾಲೂಕಿನ ಹಲವು ಹಳ್ಳಿಗಳಲ್ಲೂ ವಾಲ್ಮೀಕಿ ಸಮುದಾಯ ಭವನಗಳು ಬಾಕಿ ಉಳಿದಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅನುದಾನ ತಂದು ಪೂರ್ಣಗೊಳಿಸಲು ಬದ್ಧನಿದ್ದೇನೆ ಅಂತ ತಿಳಿಸಿದ್ರು.
ಒಂದು ಯಶಸ್ವಿಯಾಗಿ ಒಂದು ಕಾರ್ಯಕ್ರಮ, ಯಾವ್ದಾದ್ರು ಕಾರ್ಯಕ್ರಮ ಮಾಡಬೇಕು ಅಂತಂದ್ರೂ ಕೂಡ ಮೂಲಭೂತವಾಗಿ ನಮ್ಮ ಸೌಕರ್ಯಗಳು ಸಾಕಷ್ಟು ಕಲ್ಪಿಸಬೇಕಾಗ್ತದೆ. ಇನ್ನು ಸಾಕಷ್ಟು ಕೆಲಸಗಳಲ್ಲಿ ಪೆಂಡಿಂಗ್ ಅನ್ನೋದ್ರ ಬಗ್ಗೆ ನಾನು ತಿಳಿದುಕೊಳ್ತೇನೆ. ಆಗ ನಮ್ಮ ಲ್ಯಾಂಡ್ ಇಂಜಿನಿಯರ್ಸ್ಗೆ ತಿಳಿಸಿ ಮತ್ತೆ ಒಂದು ಎಸ್ಟಿಮೇಟ್ ಅನ್ನ ಮಾಡಿಸಿ ಈ ಭವನಕ್ಕೆ ಪೂರ್ಣ ಪ್ರಮಾಣವಾಗಿ ಏನೆಲ್ಲ ಕೆಲಸಗಳಾಗಬೇಕಾಗ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಮಂಜೂರು ಮಾಡಿಸಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಶೀರ್ವಾದದಿಂದ, ಯತೀಂದ್ರ ಸಾಹೇಬ್ ಆಶೀರ್ವಾದದಿಂದ ಭವನ ಕೆಲಸ ಮತ್ತೆ ಪ್ರಾರಂಭ ಆಗ್ತದೆ. ಆನಂತರ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿಗಳನ್ನ ಗೌರವಾನ್ವಿತ ಮುಖ್ಯಮಂತ್ರಿಗಳು ನಮಗೆ ಹೇಳ್ತಾರೆ.
ಒಟ್ಟಾರೆಯಾಗಿ ಎರಡು ವರ್ಷ ಸುಮಾರು ಒಂದು ಕೋಟಿ ರೂಪಾಯಿಗಳನ್ನ ಮುಖ್ಯಮಂತ್ರಿಗಳು ನಮಗೆ ನೀಡಿ ಸಂಪೂರ್ಣವಾಗಿ ಇವತ್ತು ನಮ್ಮ ತಾಲೂಕಿನ ವಾಲ್ಮೀಕಿ ಭವನ ನಮಗೆ ಸಿದ್ಧವಾಗಿ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಇವತ್ತು ನಮಗೆ ಅನುಕೂಲ ಆಗಿದೆ. ಈ ದಿವಸ ನಾವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡಬೇಕಾಗ್ತದೆ. ಈ ಭವನಕ್ಕೆ, ಭವನದ ಅಭಿವೃದ್ಧಿಗೆ ಸಹಕರಿಸಿದಂತಹ ಪ್ರತಿಯೊಬ್ಬ ಮಹನೀಯರನ್ನು ಕೂಡ ನಾವು ನೆನೆಯಬೇಕಾಗ್ತದೆ.
ಸಚಿವ ಸತೀಶ್ ಜಾರಕಿಹೊಳಿ ಅವರ ಪುತ್ರ ರಾಹುಲ್ ಜಾರಕಿಹೊಳಿ ಕೂಡ ಮಾತನಾಡಿ, ಸಮಾಜದ ಜನ ಒಗ್ಗಟ್ಟಾಗುವಂತೆ ಕರೆ ನೀಡಿದ್ರು.
ಅದ್ದೂರಿಯಾಗಿ ಆಚರಣೆ ಮಾಡೋದನ್ನ ತಾವೆಲ್ಲರೂ ನೋಡಿದ್ದೀರಾ. ಈ ಭಾಗದಲ್ಲೂ ಕೂಡ ಸಮಾಜ ಬಾಂಧವರು ಎಲ್ಲ ಸೇರ್ಕೊಂಡು ವಾಲ್ಮೀಕಿಯವರ ಆದರ್ಶಗಳನ್ನ, ತತ್ವಗಳನ್ನ ಸಮಾಜದಲ್ಲಿ ಬಿತ್ತುವಂತ ಕೆಲಸ ತಾವೆಲ್ಲರೂ ಮಾಡಬೇಕು. ಮುಂದಿನ ಯುವ ಪೀಳಿಗೆಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವಗಳನ್ನ, ಸಿದ್ಧಾಂತಗಳನ್ನ ಸಮಾಜದಲ್ಲಿ ಕೊಡುವಂತ ಕೆಲಸ ತಮ್ಮ ಮುಖಾಂತರ ಆಗಂತ ತಮ್ಮನ್ನು ಹೇಳಲಿಕ್ಕೆ ಬಯಸುತ್ತೇನೆ. ವಾಲ್ಮೀಕಿ ಅಂದ್ರೆ ಒಂದು ಪರಿವರ್ತನಾ ಸಂಕೇತ, ನ್ಯಾಯ ನೀತಿಯ ಒಂದು ಸಂಕೇತ, ಧೈರ್ಯದ ಸಂಕೇತ. ಅದಕ್ಕೆ ಎಲ್ಲರೂ ಕೂಡ ಈ ಬರೀ ಜಯಂತಿ ಆಚರಣೆ ಮಾಡುವುದು ಅಷ್ಟೇ ಸೀಮಿತವಾಗಬಾರ್ದು. ಸಮಾಜದಲ್ಲಿ ಆ ತತ್ವಗಳನ್ನ ಪಾಲನೆ ಮಾಡುವಂತ ಕಾರ್ಯ ನಾವು ನೀವೆಲ್ಲ ಸೇರ್ಕೊಂಡು ಇವತ್ತಿನ ದಿನಗಳಲ್ಲಿ ಮಾಡುವಂತ.
ವಾಲ್ಮೀಕಿ ನಿಗಮದ ಮಾಜಿ ಅಧ್ಯಕ್ಷ ಎಸ್ಸಿ ಬಸವರಾಜು, ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ಕುಂಬರಹಳ್ಳಿ ಸುಬ್ಬಣ್ಣ ಮಾತನಾಡಿ, ಉದ್ಘಾಟನೆಗೊಂಡ ವಾಲ್ಮೀಕಿ ಸಮುದಾಯ ಭವನದ ನಿರ್ಮಾಣದ ಹಿಂದೆ ಅನೇಕ ಜನರ ಪರಿಶ್ರಮವಿದೆ. ಇದಕ್ಕೆ ಅನುದಾನ ನೀಡಿ ನೆರವಿಗೆ ನಿಂತ ಎಲ್ಲ ನಾಯಕರುಗಳನ್ನ ಪಕ್ಷಾತೀತವಾಗಿ ಸ್ಮರಿಸುವುದಾಗಿ ತಿಳಿಸಿದರು.
ಓಡಾಡಿದೆ. ಆವಾಗ ಇದ್ದಂತ ಶಾಸಕರಾದಂತ ಹರ್ಷವರ್ಧನ್ ರವರನ್ನ ರಾಹುಲ್ ಅವರು ಕೇಳಿದ್ರು, ಹಿಂಗೆ ಸಿದ್ದರಾಮಯ್ಯ ಸಾಹೇಬರು ಪತ್ರ ಕೊಟ್ಟಿದ್ದಾರೆ ಅಂತ. ಇಲ್ಲ ಕೊಡಿ ಸರ್ ಅಂತ ಹೇಳಿ ಹರ್ಷವರ್ಧನ್ ರವರು ನಮಗೆ ಕೈ ಜೋಡಿಸಿದ್ದಾರೆ. ಆ ಸಂದರ್ಭದಲ್ಲಿ ತಪ್ಪಾಗಬಾರ್ದು. ಆವಾಗ ಒಟ್ಟಾರೆ ಮೂರು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಅನುದಾನ ಬಂತು. ಬಂದ್ರು ಆವಾಗ ಇದ್ದಂತ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ಈ ಒಂದು ಕಟ್ಟಡ ಉದ್ಘಾಟನೆ ಆಯಿತು. ಅದ್ರ ಮೂಲಭೂತ ಸೌಕರ್ಯಗಳಿಂದ ಅದು ಉದ್ಘಾಟನೆ ಆಯಿತು. ಆವಾಗ ನಾವು ಏನು ಮಾಡಕ್ ಆಗ್ತಿರ್ಲಿಲ್ಲ. ನಾವು ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರನ್ನ ಹಾಗೂ ನಮ್ಮ Darshan Druvanarayan ಅವರನ್ನ ನಾವು ಇಲ್ಲಿಗೆ ನಮ್ಮ ಈ ಸರ್ಕಾರ ಬಂದಾಗ ಈ ಒಂದು ಸಮುದಾಯ ಭವನಕ್ಕೆ ಕರ್ಕೊಂಡು ಬಂದ್ವಿ. ಕರ್ಕೊಂಡು ಬಂದಾಗ ಯತೀಂದ್ರ ಸಿದ್ದರಾಮಯ್ಯನವರು ನಾನು ಅಪ್ಪನ ಹತ್ರ ಹೇಳಿ ಐವತ್ತು ಲಕ್ಷ ರೂಪಾಯಿಗಳನ್ನು ಇವಾಗ ಬಿಡುಗಡೆ ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಐವತ್ತು ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡೋದು. ಆ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ಇವತ್ತು ಏನು ಮೇಲೆ ಸೀಲಿಂಗ್ ನೋಡ್ತಾ ಇದ್ವಿ, ಸೀಲಿಂಗ್ ಕೆಲಸ ಆಗಿರ್ತಕ್ಕಂಥದ್ದು, ಕಾಂಪೌಂಡ್ ಕೆಲಸ ಆಗಿರ್ತಕ್ಕಂಥದ್ದು, ಸುತ್ತ ಬೇಗ ಶೌಚಾಲಯ ಆಗ್ಬೇಕಾದಂಥದ್ದು ಹಾಗೂ ಇನ್ನು ಇತರ ಕಾಮಗಾರಿಗಳನ್ನು ನಾವು ಐವತ್ತು ಲಕ್ಷ ರೂಪಾಯಿಗಳಿಗೆ ನಾವು ಮಾಡಿದ್ದೇವೆ. ಅವರಿಗೂ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಕಳೆದ ಸಾರಿ ವಾಲ್ಮೀಕಿ ಜಯಂತಿ.
ಮುಖ್ಯಮಂತ್ರಿಗಳೇ ಮಾಡಿದ್ರು ಎಸ್ ಆರ್ ಬೊಮ್ಮಾಯಿ ಅವರು. ಮತ್ತೆ ಇವತ್ತು ಇದಕ್ಕೆ ಚಾಲನೆ ಕೊಡೋದಕ್ಕೂ ಸಹ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬರಕ್ಕಾಗಲಿಲ್ಲ. ಆದ್ರೂ ಸಹ ಇವತ್ತು ಬಹಳ ಸುಂದರವಾಗಿ ಒಳಗಡೆ ವಿನ್ಯಾಸವನ್ನ ಮಾಡಿದ್ದಾರೆ. ಇದಕ್ಕೆ ಮೂಲಭೂತ ಸೌಕರ್ಯಗಳಂತ ಕುರ್ಚಿ ಇರ್ಬೋದು, ಟೇಬಲ್ ಇರ್ಬೋದು, ಅಡಿಗೆ ಸಾಮಾನು ಇರ್ಬೋದು, ಎಲ್ಲವನ್ನ ಏನು ಈ ಮುಖ್ಯಮಂತ್ರಿಗಳು ಸುಮಾರು ನಮ್ಮ ಶಾಸಕರಾದಂತಹ ದರ್ಶನ್ ಧ್ರುವನಾರಾಯಣ್ ಅವರ ಜೊತೆಗೂಡಿ ಒಂದು ಕೋಟಿ ರೂಪಾಯಿಗಳನ್ನು ಕೊಟ್ಟು ಇವತ್ತು ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸಮಾಜದ ಪರವಾಗಿ ಅವರೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಎಸ್ ಸಿ ಬಸವರಾಜ್ ಅವರು ಹೇಳಿದ್ರು, ಶ್ರೀನಿವಾಸ ಪ್ರಸಾದ್ ಅವರು ಸಹಾಯ ಮಾಡಿದ್ದಾರೆ, ಹರ್ಷವರ್ಧನ್ ಅವರು ಸಹಾಯ ಮಾಡಿದ್ದಾರೆ, ಹಾಗೆ ರಾಮುಲು ಅವರು ಸಹಾಯ ಮಾಡಿದ್ದಾರೆ ಅಂತ. ನನ್ನ ಅಭಿಪ್ರಾಯ, ಎಲ್ಲರನ್ನು ಸಹಾಯ ಮಾಡಿದವರನ್ನ ಸ್ಮರಿಸಿಕೊಳ್ಳೋದು ನಮ್ಮ ಧರ್ಮ, ನಮ್ಮ ಸಮಾಜದ ಧರ್ಮ. ಹಾಗೆ ಅವರನ್ನು ಸಭೆಗೆ ಕರೆಸಿ ಒಂದು ಗೌರವಿಸುತ್ತೇನೋ ಅನ್ನೋದು ನನ್ನ ಒಂದು ಅಭಿಪ್ರಾಯ ಇದೆ.
ಕಾರ್ಯಕ್ರಮದಲ್ಲಿ ಮೃಗಾಲಯ ಪ್ರಾಧಿಕಾರದ ಅಧ್ಯಕ್ಷ ರಂಗಸ್ವಾಮಿ, ಮಾಜಿ ಶಾಸಕ ಕಳಲೆ ಕೇಶವಮೂರ್ತಿ, ರಾಮಪ್ಪ, ರಮೇಶ್ ಮೂರ್ತಿ, ಮಾಲಿನಿ, ಗಾಯತ್ರಿ, ಕುರಟ್ಟಿ ಮಹೇಶ್, ಗ್ಯಾರಂಟಿ ಸಮಿತಿ ತಾಲೂಕು ಅಧ್ಯಕ್ಷ ಮಾರುತಿ, ನಾಯಕರ ಸಂಘದ ಅಧ್ಯಕ್ಷ ನಾಗರಾಜು, ತಹಸೀಲ್ದಾರ್ ಶಿವಕುಮಾರ್ ಕಾಸ್ನೂರು, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜೆರಾಲ್ಡ್ ರಾಜೇಶ್ ಸೇರಿದಂತೆ ನಾಯಕ ಸಂಘದ ಇತರೆ ಪದಾಧಿಕಾರಿಗಳು ಹಾಗೂ ಮುಖಂಡರು, ತಾಲೂಕು ಮಟ್ಟದ ಅಧಿಕಾರಿಗಳು ಸೇರಿದಂತೆ ನೂರಾರು ಜನ ಭಾಗವಹಿಸಿದ್ದರು.